ಎಂತ ಸಾವ ನವೀನ, ವಿಡಿಯೋ ಮಾಡಕ್ಕೂ ಮೊಬೈಲ್ ಇಟ್ಕೊಂಡ್ ಜನ ಎದುರ್ತಾರಲ್ಲ ಮಾರಾಯ. ಅದಿರ್ಲಿ ಶಂಕರ, ಇನ್ನೊಂದ್ ವಿಷಯ ಗೊತ್ತಾ? ಈ ಮಿನಿಸ್ಟ್ರುಗಳೆಲ್ಲ ನಾ ಈಗ ನನಗೆ ಸಚಿವ ಸ್ಥಾನ ಕೊಟ್ಟಿಲ್ಲ, ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತೇಳಿ ಗುದ್ದಾಡ್ತಾರಲ್ಲಪ್ಪ, ಇನ್ ಮುಂದ್ ಗುದ್ದಾಡಂಗಿಲ್ಲ. ಯಾಕಂದ್ರೆ ಮುಂದ್ ಮುಂದೆ ಹೆಂಗಾಗುತ್ತೆ ಗೊತ್ತೇ? ನಿಮ್ prajaakeeya ಬರುತ್ತೆ ಅಂತ. ಪ್ರಜಾಕೀಯದ್ದೆಲ್ಲ ಹೇಳ್ತಿರೋದು ಈಗ ರಾಜಕೀಯದಾಗೆ ಕೇಳಿಲಿ. ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಆರೋಗ್ಯ ಸಚಿವ ಐತಲ್ಲಪ್ಪ, ಅದನ್ನ ಏನ್ ಮಾಡ್ತಾರೆ, ಶುಗರ್ ಪೇಷಂಟ್ ಜಾಸ್ತಿ ಆಗಿದ್ರೆ ಶುಗರ್ಗೊಬ್ಬ ಸಚಿವ, ಬಿಪಿಗೊಬ್ಬ ಸಚಿವ, ಕೈಗೊಬ್ಬ ಸಚಿವ, ಕಾಲಿಗೊಬ್ಬ ಸಚಿವ, ಆಮೇಲೆ ಈ ರಸಗೊಬ್ಬರಕ್ಕೆ DAPಗೊಬ್ಬ, ಆಮೇಲೆ ಯೂರಿಯಾಕ್ಕೊಬ್ಬ, 15 ಅಲ್ಲಿಗೊಬ್ಬ, 16 ಅಲ್ಲಿಗೊಬ್ಬ ಅಂತೇಳಿ ಸಚಿವ ಸ್ಥಾನ ಡಿವೈಡ್ ಮಾಡ್ಬಿಟ್ಟು ಎಲ್ರಿಗೂ ಸಚಿವ ಸ್ಥಾನ ಕೊಟ್ಬಿಡ್ತಾರೆ ಕಳ್ಳೆ. ಚೆನ್ನಾಗಿರುತ್ತಲ್ಲ. ಬಡತವ ಚೇಂಜ್ ಆಗ್ರು, ಪ್ರಜಾಕೀಯನ ನೋಡ್ರು ಅಂದ್ರೆ ನೋಡಕ್ಕಿಲ್ಲ ಅಂತವೆ. ಇಲ್ಲಿ ಶುಗರ್ ಪೇಷಂಟ್ಗಳು ಇವನ್ನೆಲ್ಲ ನೋಡಿದ್ರೆ ದೇಶದ ಆರೋಗ್ಯ, ದೇಶದ ಅಭಿವೃದ್ಧಿ ಕಣ್ಣಿಗೆ ಕಟ್ತಂಗಿದೆ. ಇರ್ಲಿ, ಇವರೆಲ್ಲ ಬದಲಾಗ್ತಾರೆ ಅಂತ ನಂಬೆ ನಾವು ಕೂಡ ಬದುಕ್ತಾ ಇದೀವಿ. ಯಾವ ಬದಲಾಗ್ತಾರ ನೋಡೋಣ ಅಲ್ವಾ? ಬಟ್ prajaakeeya ಇದಕ್ಕೆಲ್ಲ ಸೊಲ್ಯೂಷನ್ ಅಂತ ನನಗ್ ಗೊತ್ತು, ನಿಮಗೂ ಗೊತ್ತು, ನನಗ್ ಗೊತ್ತು, ನಿಮಗ್ ಗೊತ್ತು, ಬೇರೆಯವ್ರಿಗೆ ಗೊತ್ತಾಗದ್ ಬೇಡವಾ? ಅದಕ್ಕೆ ಈ ವಿಡಿಯೋ. ಬರ್ಲಾ? ಬಾಯ್. prajaakeeya.